ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ಇದು ಸ್ವೀಟ್ ಪುರಿ ಅಂತ ಬದಾಮಿ ಪುರಿ ಥರನೇ ಸೇಮ್ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟು ತೊಗೋತಾ ಇದ್ದೀನಿ. ನೀವು ಎಷ್ಟು ಪ್ರಮಾಣದ ಮಾಡಬೇಕು ಅನ್ಕೋತಾ ಇದ್ದೀರಲ್ಲ ಅಷ್ಟು ತೊಗೋಬೋದು. ನಾನಿಲ್ಲಿ ಒಂದೂವರೆ ಅಷ್ಟು ಮೈದಾ ಹಿಟ್ಟನ್ನು ತೊಗೋತಾ ಇದ್ದೀನಿ, ಯಾಕಂದರೆ ಒಂದು 4-5 ಜನಕ್ಕೆ ಮಾಡಬೇಕು ಅಂತ. ನಾವು ಯಾವ ಒಂದು ಪ್ರಮಾಣದಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿರ್ತೀವಲ್ವ, ಅದೇ ಪ್ರಮಾಣದ ಸಕ್ಕರೆನ ತೊಗೋಬೇಕಾಗುತ್ತೆ ಸ್ನೇಹಿತರೆ. ಯಾಕೆ ಸ್ವೀಟ್ ಪುರಿ ಅಂದ ತಕ್ಷಣ ಅದಕ್ಕೆ ಮೇನಾಗಿ ಸ್ವೀಟೇ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಯಾವ ಬಟ್ಲಿಂದ ಮೈದಾ ಹಿಟ್ಟು ತೊಗೊಂಡಿದ್ನಲ್ವ, ಅದೇ ಬಟ್ಲಿಂದ 2 ಕಪ್ ಅಷ್ಟು, 2 ಕಪ್ಪಕ್ಕಿಂತ ಒಂದು ಸ್ವಲ್ಪ ಕಡಿಮೆ, 1.5 ಕಪ್ಪಷ್ಟು ಸಕ್ಕರೆನ ತೊಗೋತಾ ಇದ್ದೀನಿ ಸ್ನೇಹಿತರೆ. ಆ ಹಿಟ್ಟನ್ನು ಒಂದು ದೊಡ್ಡ ಬುಟ್ಟಿಯಲ್ಲಿ ಹಾಕಿ ಸೈಡಿಗೆ ಇಟ್ಟು, ಹಾಗೆ ಮತ್ತೊಂದು ಕಡೆ ನಾನಿಲ್ಲಿ ಅಳತೆಗೆ ಸಕ್ಕರೆ ತೊಗೋತಾ ಇದ್ದೀನಿ. ಸಕ್ಕರೆಯಲ್ಲಿ ಏನಾದರೂ ಇದೆಯಾ ಅಂತ ನೋಡಿದೆ, ಬಟ್ ಏನೂ ಇಲ್ಲ. ಕೆಲವೊಂದು ಸಲ ಏನಾದರೂ ಕಪ್ಪು ಥರ ಬಂದಂಗೆ ಆಗುತ್ತೆ, ಬಟ್ ಅದೇನೂ ಇರಲ್ಲ. ನೋಡಿ, ಇಲ್ಲಿ ನಾನು ಪೂರ್ಣವಾಗಿ 2 ಬಟ್ಲ ತೊಗೊಳ್ಳಿಲ್ಲ, ಒಂದು ಅರ್ಧ, ಒಂದು ಸ್ವಲ್ಪ ಅರ್ಧಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಸ್ವೀಟ್ ಆಗಿದ್ರೇ ಚೆನ್ನಾಗಿರುತ್ತೆ ಅಂತ. ಹಾಗೆ ಸಕ್ಕರೆ ಕರಗುವಷ್ಟು ನೀರನ್ನು ತೊಗೋಬೇಕಾಗುತ್ತೆ. ಇಲ್ಲಿ ಅದೇ ಪ್ರಮಾಣದ ಬಟ್ಲದಿಂದ ನಾನು 2 ಬಟ್ಲಾಗುವಷ್ಟು ನೀರನ್ನ ತೊಗೋತಾ ಇದ್ದೀನಿ. ಒಂದು ಸ್ವಲ್ಪ ಪಾಕ ಜಾಮೂನ್ ಮಾಡ್ತೀವಲ್ವ, ಆ ರೀತಿ ಪಾಕ ಬಂದರೆ ಸಾಕು, ಉಂಡೆ ಪಾಕ ಬರೋದೇನು ಬೇಡ, ಒಂದು ಕುದಿ ಕುದ್ರೆ ಸಾಕು ಸ್ನೇಹಿತರೆ. ಹಾಗೆ ಒಂದು ಸೈಡ್ ನಾ ಇಲ್ಲಿ ಎಣ್ಣೆ ಬಿಸಿ ಮಾಡ್ಕೋತಾ ಇದ್ದೀನಿ. ಹಾಗೆ ಹಿಂದೆ ಇನ್ನೂ ಒಂದು ಕಡೆ ಸಕ್ಕರೆನ ಆಲ್ರೆಡಿ ಕುದಿಯಾಕೆ ಇಟ್ಕೊಂಡ್ಬಿಟ್ಟೆ. ಅದು ಸಕ್ಕರೆ ಕರಗಬೇಕಲ್ವ, ಅಷ್ಟರೊಳಗೆ ನಾನಿಲ್ಲಿ ಒಂದು ಸೈಡು ಹಿಟ್ಟನ್ನು ನಾದ್ಕೊಂಡ್ಬಿಡ್ಬೋದು ಅಂತ. ಹಾಗೆ ನಾನು ಎಣ್ಣೆ ಬಿಸಿ ಆಗಿತ್ತಲ್ವ, ಎಣ್ಣೆ ಬಿಸಿಯಾಗಿರೋ ಎಣ್ಣೆನ ಈ ಹಿಟ್ಟಿಗೆ ಹಾಕೋತಾ ಇದ್ದೀನಿ. ಯಾಕಂದರೆ ಬಿಸಿ ಎಣ್ಣೆನ ಈ ರೀತಿ ಒಂದು ಮೈದಾ ಹಿಟ್ಟಿಗೆ ನಾವು ಹಾಕ್ಕೊಳ್ಳೋದ್ರಿಂದ ನಾವೇನಾದರೂ ಕರಿದು ಪದಾರ್ಥಗಳನ್ನು ಮಾಡ್ತಿರ್ಬೇಕಾದ್ರೆ ಅದು ಕ್ರಿಸ್ಪಿಯಾಗಿ ಬರಲಿ ಅಂತ, ಕುರುಕುರು ಅಂತ ಅನ್ಬೇಕಂದ್ರೆ ಒಂದು ಸ್ವಲ್ಪ ಪಳ್ಳು ಅಂತ ಏನು ಹೇಳ್ತೀವಿ ನೋಡಿ, ಹಾಗಾಗಿ ಒಂದು ಸ್ವಲ್ಪ ಬಿಸಿ ಎಣ್ಣೆನ ನಾನಿಲ್ಲಿ 2 ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ ಸ್ನೇಹಿತರೆ. ಎಣ್ಣೆ ಬಿಸಿಯಾಗಿರುತ್ತಲ್ವ, ಹಾಗಾಗಿ ಅದೇ ಸ್ಪೂನಿಂದ ಒಂದು ಸಲ ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಯಾವ ರೀತಿ ನಾದ್ತೀವಲ್ವ ಅದೇ ರೀತಿಯಾಗಿ ನಾದ್ಕೋಬೇಕಾಗತ್ತೆ ಸ್ನೇಹಿತರೆ. ಈ ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು ಅಂದರೆ, ಪಂಚಮಿ ಹಬ್ಬ ಬಂತಂದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಎಲ್ಲ ಥರದ ಉಂಡೆಗಳನ್ನು ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಉಂಡೆಗಳು ಎಲ್ಲರಿಗೆ ಬರುತ್ತೆ ಅನ್ಕೋತಾ ಇದ್ದೀನಿ, ಯಾಕಂದರೆ ಸಾಕಷ್ಟು ಯೂಟ್ಯೂಬರ್ಸ್ ಎಲ್ಲ ತೋರಿಸ್ತಾನೆ ಇರ್ತಾರೆ. ನಾನು ಸಾಕಷ್ಟು ರೀತಿ ಆ ಥರದ ಉಂಡೆಗಳನ್ನು ಆಲ್ರೆಡಿ ತೋರಿಸಿದ್ದೀನಿ ಸ್ನೇಹಿತರೆ. ಇವಾಗ ಇದನ್ನೊಂದೇನೋ ಡಿಫ್ರೆಂಟಾಗಿ ಮಾಡಬೇಕು ಅಂತ ಅನ್ನಿಸ್ತು. ಕಾರಣ ನನ್ನ ಒಂದು ಬರ್ತ್ಡೇ ನಿಮಿತ್ತ ಇದೊಂದು ಸ್ವೀಟ್ ಪುರಿ ಮಾಡಬೇಕು ಅಂತ ಇತ್ತು, ಹಾಗಾಗಿ ನಾನು ಮುಂಚೆನೇ ಮಾಡಿದ್ದೆ.
ಹಾಗೆ ತುಂಬ ಟೇಸ್ಟಿಯಾಗಿ ಇತ್ತು. ನಿಮಗೂ ಕೂಡ ಇದನ್ನು ಶೇರ್ ಮಾಡೋಣ ಅಂತ. ತುಂಬ ಈಸಿ ಆಗುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಇವಾಗ ಹಿಟ್ಟನ್ನು ನೋಡಿ ಚೆನ್ನಾಗಿ ನಾದ್ಕೊಂಡೆ ಸ್ನೇಹಿತರೆ. ಒಂದು ಸ್ವಲ್ಪ ಕೈಗೆ ನಿಮ್ಗೆ ಹಿಟ್ಟು ಹತ್ತಿತ್ತು ಅಂದರೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಕೂಡ ನಾದಿ ಇಡ್ಬೋದು. ಇದನ್ನು ನಾದಿ ಒಂದು ಸೈಡಿಗೆ ನಾವು 10 ನಿಮಿಷ ನೆನೆಗೆ ಬಿಟ್ಟರೆ ಸಾಕು ಸ್ನೇಹಿತರೆ. ಅಷ್ಟರಾಗೆ ನಮ್ಗೆ ಸಕ್ಕರೆದು ಏನು ಪಾಕ ಬಂದಿರುತ್ತಲ್ವ ನೋಡ್ಕೊಂಡು ಬರೋಣ. ಹಾಗೆ ನಾನಿಲ್ಲಿ 4ರಿಂದ 5 ಏಲಕ್ಕಿನ ತೊಗೋತಾ ಇದ್ದೀನಿ. ಯಾಕಂದರೆ ಏಲಕ್ಕಿ ಬಿದ್ದರೆ ಅಲ್ವಾ ಸ್ವೀಟಿಗೆ ಅದು ಒಂಥರ ಫ್ಲೇವರ್ ಬರೋದು. ಹಾಗಾಗಿ ಏಲಕ್ಕಿನ ಒಂದು ಸೈಡ್ ಕುಟ್ಕೋತಾ ಇದ್ದೀನಿ. ಹಿಟ್ಟನ್ನು ನಾದಿಟ್ಕೊಂಡೆ ಒಂದು ಸೈಡ್ ಸಕ್ಕರೆ ಪಾಕಕ್ಕೆ ರೆಡಿ ಮಾಡಿ ಇಟ್ಕೊಳತ್ತ ಸ್ಟಾರ್ಟ್ ಮಾಡಿದ್ದೀನಿ. ಈ ರೀತಿ ನಾವು ಪ್ಲ್ಯಾನ್ ಮಾಡಿಕೊಂಡು ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ನಮ್ಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗಾಗಿ ಪಟಾಪಟ್ ಕೂಡ ಮಾಡ್ಕೊಬೋದು ಸ್ನೇಹಿತರೆ. ನೋಡಿ, ಎಲ್ಲ ಏಲಕ್ಕಿನೂ ತೆಗೆದೆ. ಈ ಏಲಕ್ಕಿ ಸಿಪ್ಪಿನ ನಾವು ಯೂಸ್ ಮಾಡದೆ ಹಾಗೆ ಬಿಸಾಕೋ ಬದಲಿ ನೀವು ಮಾಡ್ತಕ್ಕಂಥ ಒಂದು ಚಹಾ ಏನು ಮಾಡ್ತೀವಲ್ವ, ಆ ಚಹಾ ಪುಡಿಗೆ ಈ ಏಲಕ್ಕಿ ಸಿಪ್ಪಿನ ಮಿಕ್ಸ್ ಮಾಡ್ಕೊಂಬಿಡಿ ಸ್ನೇಹಿತರೆ. ನೀವು ಚಹಾ ಮಾಡ್ತಿರ್ಬೇಕಾದ್ರೆ ಈ ಏಲಕ್ಕಿ ಸಿಪ್ಪಿ ಜೊತೆಗೇ ಚಹಾ ಮಾಡಿ, ಚಹಾ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಒಂಥರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಅದು ಯೂಸ್ ಕೂಡ ಆಗುತ್ತೆ. ಓಕೆ, ನಾನಿಲ್ಲಿ ಏಲಕ್ಕಿ ಪೌಡರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇನ್ನೂ ಸಕ್ಕರೆ ಕರಗಿಲ್ಲ ಪೂರ್ಣವಾಗಿ, ಕುದೀತಾ ಇನ್ನೂ ಕುದಿ ಬಂದಿಲ್ಲ ಸ್ನೇಹಿತರೆ, ಕರಗಬೇಕು. ಓಕೆ, ನೋಡಿ ಆಲ್ರೆಡಿ ಒಂದು ಕುದಿ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಇಷ್ಟಾದರೆ ಸಾಕು, ನಿಮಗೆ ಈ ಉಂಡಿ ಪಾಕ ಬರೋದಂಥ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಕುದಿ ಬಂದರೆ ಸಾಕು. ನಾನೊಂದು 2 ನಿಮಿಷ ತನಕ ಸ್ವಲ್ಪ ಜಾಸ್ತಿ ಕುದಿಸಿಕೊಂಡೆ. ಇವಾಗ ಇದಕ್ಕೆ ನಾವು ಏಲಕ್ಕಿನ ಕುಟ್ಟಿಟ್ಕೊಂಡಿದ್ವಲ್ವ ಸ್ನೇಹಿತರೆ, ಅದನ್ನೆಲ್ಲನೂ ಹಾಕ್ಕೊಂಡ್ಬಿಡಬೇಕು. ಅಂದರೆ ಕುದಿಯುವಾಗ ಹಾಕ್ಕೊಂಡ್ರೆ ಅದರದ್ದೊಂದು ಫ್ಲೇವರು ಆ ಒಂದು ಸಕ್ಕರೆ ಅಂಶದಲ್ಲಿ ಚೆನ್ನಾಗಿ ಆ ನೀರಿನಲ್ಲಿ ಮಿಕ್ಸ್ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ಹಾಕಿ ಒಂದೆರಡು ನಿಮಿಷ ಕುದಿಸಿದರೆ ಸಾಕು, 2 ನಿಮಿಷ ಅಥವಾ 1 ನಿಮಿಷ ಕುದಿಸಿದರೆ ಸಾಕು. ಓಕೆ, ಇವಾಗ ನಾನು ಗ್ಯಾಸನ್ನು ಆರಿಸ್ಕೊಂಡ್ಬಿಡ್ತೀನಿ. ಹಾಗೆ ಒಂದು ಸೈಡ್ ನಾ ಇಲ್ಲಿ ಹಿಟ್ಟನ್ನ ಇಟ್ಕೊಂಡಿದ್ನಲ್ವ, ಅದು ಚೆನ್ನಾಗಿ ನೆನೆದು ಬಿಟ್ಟಿರುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ ನೆನೆದಿದೆ ಅಂದರೆ ಮುಟ್ಟಿದರೆ ಎಷ್ಟು ಸಾಫ್ಟ್ ಥರ ಆಗಿತ್ತು ಮೈದಾ ಹಿಟ್ಟು.
ಕೈಗೂ ಕೂಡ ಏನು ಅಂಟ್ತಾ ಇರಲಿಲ್ಲ, ಯಾಕಂದರೆ ನಾವು ಎಣ್ಣೆನ ಹಾಕಿ ನಾದಿರ್ತೀವಿ, ಜೊತೆಗೆ ಮೇಲೆ ಕೂಡ ಒಂದು ಸ್ವಲ್ಪ ಎಣ್ಣೆ ಹಚ್ಚಿರ್ತೀವಲ್ವ, ಏನು ಅಂಟು ಚಾನ್ಸ್ ಇರೋದಿಲ್ಲ ಸ್ನೇಹಿತರೆ. ಇವಾಗ ಇದನ್ನು ಒಂದು ಸ್ವಲ್ಪ ನಾನು ಕಟ್ಟೆ ಮೇಲೇ ಮಾಡೋದು ಜಾಸ್ತಿ. ಕಟ್ಟೆಗೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಇದನ್ನು ಇನ್ನೂ ಒಂದು ಸಲ ಚೆನ್ನಾಗಿ ಈ ರೀತಿ ಮಿದ್ಕೋಬೇಕು. ಚೆನ್ನಾಗಿ ಎಲ್ಲ ಹಿಟ್ಟನ್ನು ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡ್ಬಿಡಿ ಸ್ನೇಹಿತರೆ. ಚಪಾತಿ ಹಿಟ್ಟನ್ನು ಯಾವ ರೀತಿ ನಾವು ನಾದ್ಕೋತೀವಲ್ವ, ಸೇಮ್ ಅದೇ ಪ್ರೊಸೆಸ್ನಲ್ಲೇ ಇರುತ್ತೆ. ಚೆನ್ನಾಗಿ ನಾದ್ಕೊಂಬಿಡಿ. ನೀವು ಚಪಾತಿಗೆ ಯಾವ ಸೈಜ್ ಉಳ್ಳಿ ತೊಗೋತೀರಲ್ವ, ಅದೇ ಸೈಜಿನ ನಾನಿಲ್ಲಿ ಉಳ್ಳಿ ತೊಗೋತಾ ಇದ್ದೀನಿ. ಒಂದು 6 ಲೇಯರ್ಸ್ ಬರೋ ಥರ ಮಾಡ್ಕೋಬೇಕು ಅನ್ಕೋತಾ ಇದ್ದೀನಿ. ಅಂದರೆ ನಾನೊಂದು ಒಂದು 6 ಉಂಡೆಗಳದ್ದು ಮೈದಾ ಹಿಟ್ಟಿನ 6 ಉಂಡೆನ ಮಾಡಿಟ್ಕೊಂಡಿದ್ದೀನಿ. ಚಪಾತಿ ಯಾವ ರೀತಿ ಮಾಡ್ತೀವಲ್ಲ ಅದನ್ನು ಚಪಾತಿನ ಫೋಲ್ಡ್ ಮಾಡಿ ಮಾಡ್ತೀವಿ. ಇಲ್ಲಿ ಫೋಲ್ಡ್ ಮಾಡೋದು ಅವಶ್ಯಕತೆ ಇಲ್ಲ. ಮುಂಚೆ ಈ ರೀತಿ ಮಾಡಿಕೊಂಡು ಹಿಟ್ಟನ್ನು ರೌಂಡಾಗಿ ಮಾಡಿಟ್ಕೊಳ್ಳಿ ಸ್ನೇಹಿತರೆ. ತುಂಬಾ ಈಸಿ, ಫಾಸ್ಟ್ ಆಗುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಈ ಥಂಡಿ ದಿನಕ್ಕೆ ಬರೇ ಕರೆದು ತಿನ್ನೋದಕ್ಕಿಂತ ಈ ರೀತಿಯೂ ಸ್ವೀಟ್ ಬೆಲ್ಲದ ತಿಂದ್ರಂತೂ ಇನ್ನೂ ಬೆಸ್ಟ್ ಆರೋಗ್ಯಕ್ಕೆ. ಎಲ್ಲನೂ ಬೆಲ್ಲದಲ್ಲಿ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಸಕ್ಕರೆನೂ ಯೂಸ್ ಮಾಡಬೇಕಾಗತ್ತೆ. ಇವಾಗ ಇದನ್ನು ಚಪಾತಿ ಯಾವ ರೀತಿ ಮಾಡ್ತೀವಲ್ವ ಅದೇ ರೀತಿ ಚಪಾತಿನ ಫೋಲ್ಡ್ ಮಾಡಿ ಮಾಡ್ತೀವಿ. ಇಲ್ಲಿ ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ. ರೌಂಡಾಗಿ ಎಲ್ಲ ಎಷ್ಟು ಉಂಡೆಗಳನ್ನು ಮಾಡಿಟ್ಕೊಂಡಿದ್ನಲ್ವ ಎಲ್ಲನೂ ಲಟ್ಟಿಸ್ಕೊಂಡ್ಬಿಡ್ಬೇಕಾಗತ್ತೆ. ಮಾಡಿ ಸೈಡಿಗೆ ಇಟ್ಕೊಂಬಿಡಿ. ಒಂದೊಂದಾಗಿ ಒಂದೊಂದಾಗಿ ಮಾಡಿ ಎಲ್ಲನೂ ಸೈಡಿಗೆ ಹಾಕೊಂಬಿಡಿ ಸ್ನೇಹಿತರೆ. ನೋಡಿ, ಇಷ್ಟನ್ನು ನಾನಿಲ್ಲಿ 6 ಚಪಾತಿನೂ ಮಾಡಿ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಚಪಾತಿನ ತೊಗೋಬೇಕಾಗತ್ತೆ. ನೋಡಿ, ಮೊದಲನೇ ತೊಗೊಂಡೆ. ಅವು ಏನು ಅಂಟು ಚಾನ್ಸ್ ಇರಲ್ಲ, ಯಾಕಂದ್ರೆ ನಾವು ಎಣ್ಣೆ ಹಾಕಿ ನಾದಿರ್ತೀವಲ್ವ, ಆರಾಮಾಗಿ ತೊಗೊಂಡ್ಬಿಡ್ಬೋದು. ಇವಾಗ ಇದಕ್ಕೆ ಎಲ್ಲ ಚಪಾತಿ ನಾವೇನು ಮಾಡಿರ್ತೀವಲ್ವ ಅದೆಲ್ಲ ಕಡೆನೂ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಸವರ್ಕೊಂಬಿಡಿ.
ಈ ರೀತಿ ಎಣ್ಣೆನ ಎಲ್ಲ ಕಡೆಯೂ ಅದ್ರದ್ದು ಪ್ರತಿಯೊಂದು ಮೈಗೆಲ್ಲ ಈ ಥರ ಎಣ್ಣೆಯನ್ನು ಹಚ್ಕೊಂಡು ಸವರ್ಕೊಂಡು, ಮತ್ತು ಒಂದು ಸ್ವಲ್ಪ ಒಣ ಮೈದಾ ಹಿಟ್ಟು ಪೌಡ್ರ್ ಏನಿರುತ್ತಲ್ವ, ಆ ಮೈದಾ ಹಿಟ್ಟನ್ನು ಎಲ್ಲ ಕಡೆಯೂ ಸಿಂಪಡಿಸ್ಬೇಕು, ಸ್ಪ್ರೆಡ್ ಮಾಡಬೇಕು. ಅಂದರೆ ಎಲ್ಲ ಕಡೆಯೂ ಅದನ್ನು ಸವರ್ಬೇಕಾಗತ್ತೆ ಸ್ನೇಹಿತರೆ. ಸ್ವಲ್ಪ ಹಿಂಗೆ ಸ್ವಲ್ಪ ಹಾಕಿದರೆ ಸಾಕು ಮೈದಾ ಹಿಟ್ಟನ್ನು. ಹಾಗೆ ಮತ್ತೊಂದು ಚಪಾತಿ ಏನು ಮಾಡ್ಕೊಂಡಿರ್ತೀವಲ್ವ, ಕರೆಕ್ಟಾಗಿ ಅದ್ರ ಮೇಲೇ ಹಾಕ್ಕೊಂಡು ಇದಕ್ಕೂ ಸೇಮ್ ಪ್ರೊಸೆಸ್ಸೇ, ಎಣ್ಣೆನ ಎಲ್ಲ ಹಚ್ಕೊಂಡು, ಯಾಕಂದರೆ ಒಂದಕ್ಕೊಂದು ಹತ್ಕೋಬಾರ್ದು ಅನ್ನೋ ಒಂದು ಕಾರಣಕ್ಕೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಅಂತ ಏನು ಹೇಳ್ತೀವಿ, ಒಂದ್ರ ಮೇಲೆ ಒಂದು ಎಲ್ಲ ಚಪಾತಿನೂ ಹಾಕೋಬೇಕಾಗತ್ತೆ. ಸೇಮ್ ಮೈದಾ ಹಿಟ್ಟು ಮತ್ತು ಎಣ್ಣೆ ಹಚ್ಚಿ ಮತ್ತು ಮೈದಾ ಹಿಟ್ಟನ್ನು ಉದುರಿಸಿ ಮತ್ತು ಇನ್ನೂ ಒಂದು ಲೇಯರ್ ಏನು ಮಾಡಿಟ್ಕೊಂಡಿದ್ದೀವಲ್ವ ಚಪಾತಿ, ಅದನ್ನು ಕೂಡ ಹಾಕೋಬೇಕಾಗತ್ತೆ ಸ್ನೇಹಿತರೆ. ಇದು ಆಲ್ರೆಡಿ 2 ಹಾಕ್ಕೊಂಡಿದ್ದೆ, ಇದು 3ನೇ ಚಪಾತಿ. ಹೀಗೆ ನೀವೆಷ್ಟು ಚಪಾತಿ ಮಾಡಿ ಇಟ್ಕೊಂಡಿದ್ದೀರಲ್ವ, 6 ಆದರೆ ಸಾಕು, 4 ಆದರೂ ಮಾಡ್ಕೋಬೋದು. ಬಟ್ 6 ಅಂದರೆ ತುಂಬ ಲೇಯರ್ಸ್ ಬರುತ್ತೆ ಪುರಿ ತಿನ್ನಬೇಕಾದ್ರೆ, ಹಾಗಾಗಿ ನಾನು 6 ಮಾಡ್ಕೊಂಡಿದ್ದೀನಿ. ಟೋಟಲಾಗಿ ನೋಡಿ ಎಲ್ಲನೂ ಹಾಕ್ಕೊಂಡೆ. ಕೊನೆಯದಾಗಿ ಕೂಡ ಒಂದು ಸ್ವಲ್ಪ ಎಣ್ಣೆ ಸವರಿ ಒಂದು ಸ್ವಲ್ಪ ಪೌಡ್ರನ್ನ ಹಾಕಿ ಈ ಥರ ಟೈಟಾಗಿ ರೋಲ್ ಮಾಡ್ಕೋಬೇಕು, ಸುಳ್ಳಿನ ಸುತ್ಕೋಬೇಕು ಸ್ನೇಹಿತರೆ. ಈ ಥರ ಸುತ್ತಬೇಕು, ಸಾಫ್ಟಾಗಿರುತ್ತೆ. ಟೈಟಾಗಿ ಸ್ವಲ್ಪ ಟೈಟಾಗಿ ಸುತ್ತಿ ನೋಡಿ, ಈ ರೀತಿ ಸುತ್ತಿಟ್ಕೊಂಡ್ಬಿಟ್ರೆ ಈಸಿನ. ಒಂದು ಚಾಕು ಇರುತ್ತಲ್ವ, ಆ ಚಾಕುವಿನಿಂದ ಒಂದೊಂದು ಇಂಚಷ್ಟು ಒಂದು ಸ್ವಲ್ಪ ಬಿಟ್ಟು ನೋಡ್ಕೊಂಡು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಹಳ ದಪ್ಪ ಮಾಡಿಕೊಂಡ್ರು ಪುರಿ ದಪ್ಪ ಆಗಿಬಿಡ್ತಾವೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಳ್ಳಿ. ಒಂದಿಷ್ಟು ಒಂದು ಉಳ್ಳಿ ಒಳಗೆ ಒಂದೆರಡು ಆಗುವಷ್ಟು ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ನಾನು ನೋಡಿ ಆಲ್ರೆಡಿ ಅಷ್ಟನ್ನು ಕಟ್ ಮಾಡಿಕೊಂಡೆ. ಇವಾಗ ಇದನ್ನೆಲ್ಲನೂ ಒಂದು ಪ್ಲೇಟ್ ಒಳಗೆ ಇಟ್ಕೊಂಡ್ಬಿಟ್ರೆ ನಮಗೆ ಮಾಡೋದಕ್ಕೂ ಈಸಿ ಆಗಿಬಿಡುತ್ತೆ. ಇವಾಗ ಇದನ್ನೆಲ್ಲನೂ ನೋಡಿ ಇಷ್ಟು ಎಷ್ಟು ಲೇಯರ್ ಇತ್ತಲ್ವ, ಆ ಎಲ್ಲ ಲೇಯರು ಆ ರೌಂಡಲ್ಲಿ ಬಂದುಬಿಟ್ಟಿರುತ್ತೆ. ನೀವು ಇದನ್ನು ರೌಂಡ್ ಶೇಪಲ್ಲಿ ಆದರೂ ಮಾಡ್ಬೋದು, ಓವಲ್ ಶೇಪಲ್ಲಾಗಿ ಮಾಡ್ಬೋದು ಸ್ನೇಹಿತರೆ. ನಿಮ್ಗೆ ಮಕ್ಕಳಿಗೆ ಯಾವ ವೆರೈಟಿ ಮಾಡಿಕೊಟ್ರೆ ತುಂಬ ಚೆನ್ನಾಗಂತ 1 2 3 ರೌಂಡ್ ಮಾಡ್ಕೋಬೋದು, 1 2 3 ಓವಲ್ ಶೇಪಾಗಿ ಮಾಡ್ಕೋಬೋದು. ನೀವು ಯಾವ ಶೇಪಲ್ಲಾದರೂ ನೀವು ಲಟ್ಟಿಸಿ ಎಣ್ಣೆಯಲ್ಲಿ ಕರೆದ್ರೆ ತುಂಬ ಈಸಿ. ಇವಾಗ ನೋಡಿ ಎಲ್ಲನೂ ಒಂದು ಪ್ಲೇಟಲ್ಲಿ ಸೈಡಿಗೆ ತಗೊಂಡ್ಬಿಟ್ಟಿದ್ದೀನಿ. ಒಂದು 6 ಚಪಾತಿ ಲೇಯರಿಗೆ ಇಷ್ಟೊಂದು ಆಗ್ಬಿಡ್ತಾವೆ ಸ್ನೇಹಿತರೆ. ನೋಡಿ ಎಷ್ಟೊಂದು ಪುರಿ ಆಗ್ಬಿಡ್ತಾವೆ. ಇವಾಗ ಎಲ್ಲನೂ ಒಂದು ಪ್ಲೇಟಲ್ಲಿ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು, ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕಬೇಡಿ, ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಈ ರೀತಿಯಾಗಿ ನಿಧಾನವಾಗಿ ರೌಂಡಾಗಿ ಲಟ್ಟಿಸ್ಕೊಂಬಿಡಿ ಸ್ನೇಹಿತರೆ. ಏನದು ರೌಂಡ್ ರೌಂಡಾಗಿ ನಾವು ಚಪಾತಿ ಹಾಕಿದ್ವಿಲ್ವ, ಒಳಗೆ ಅದೇ ಒಂದು ಡಿಸೈನ್ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮಗೆ ಕಾಣಿಸ್ತಾ ಇದೆ ಏನೋ ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ಇದೇ ರೀತಿ ನಾನು ಇವಾಗೆಲ್ಲನೂ ಲಟ್ಟಿಸ್ಕೊಂಡ್ಬಿಡ್ತೀನಿ.
ನೋಡಿ, ಇಲ್ಲಿ ಎಲ್ಲನೂ ಒಂದು ಸೈಡಿಗೆ ಮೊದಲೇದಾಗಿ ಎಲ್ಲನೂ ಲಟ್ಟಿಸಿ ನಾನು ಇಟ್ಕೊಂಡ್ಬಿಟ್ಟೆ. ಯಾಕಂದರೆ ಎಣ್ಣೆ ಕಾದ್ಮೇಲೆ ಲಟ್ಟಿಸುವತ್ತ ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲನೂ ನಾವು ಮುಂಚೆ ರೆಡಿ ಮಾಡ್ಕೊಂಡ್ಬಿಟ್ರೆ ಆಲ್ರೆಡಿ ನಾವು ಒಂದು ಸೈಡ್ ಎಣ್ಣೆನ ಕಾಸಾಕಿಟ್ಟಿದ್ದೆ. ಕಾದಿದೆ ಇಲ್ಲೋ ಅಂತ ನೋಡೋದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ನೋಡಿದೆ, ತುಂಬ ಚೆನ್ನಾಗಿ ಎಣ್ಣೆ ಕಾದಿತ್ತು. ಇವಾಗ ಇದನ್ನೆಲ್ಲನೂ ಕರ್ಕೊಂಡು ತಗೊಂಡ್ಬಿಡೋಣ. ಇದನ್ನ ಆ್ಯಕ್ಚುಲಿ ವೈಟಾಗಿ ಕರಿಬಾರ್ದು, ಇನ್ನೂ ಒಂದು ಸ್ವಲ್ಪ ಡಾರ್ಕಾಗಿ ಕೆಂಪು ಕಂದು ಬಣ್ಣ ಬರುವವರೆಗೆ, ಕೆಂಪು ಬಣ್ಣ ಬರುವವರೆಗೆ ಚೆನ್ನಾಗಿ ಪುರಿನ ಕರ್ಕೊಂಬಿಡಿ ಸ್ನೇಹಿತರೆ. ಇಲ್ಲಾಂದ್ರೆ ಅದು ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಖಡಕ್ಕಾಗಿರಬೇಕು ಅಂದರೆ ಒಂದು ಸ್ವಲ್ಪ ಖಡಕ್ಕಾಗಿಯೇ ಕರ್ಕೋಬೇಕು. ನಾವು ಆಲ್ರೆಡಿ ಸಕ್ಕರೆ ಪಾಕನ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ವಿ. ಅದು ಕೂಡ ಇಷ್ಟೆಲ್ಲ ಮಾಡೋ ಹೊತ್ತಿಗೆ ಅದು ಆಲ್ರೆಡಿ ಒಂದು ಸ್ವಲ್ಪ ಆರಿ ಉಗುರು ಬೆಚ್ಚಗೆ ಆಗಿಬಿಟ್ಟಿರುತ್ತೆ. ಇವಾಗ ಇದು ಏನು ಪುರಿನ ಕರ್ಕೋತಾ ಇದ್ದೀವಲ್ವ, ಹಾಗೆ ಇನ್ನೊಂದು ಸೈಡ್ ನಾವು ಪುರಿನ ಕರಿದ್ರೊಳಗೆ ಈ ಕರೆದು ಬಂದಂಥ ಪುರಿ ಏನಿರುತ್ತಲ್ವ ಸ್ನೇಹಿತರೆ, ಇವಾಗ ನೋಡಿ ನಾನು ಆಲ್ರೆಡಿ ಮತ್ತೊಂದು ಸಲ ಈ ಪುರಿ ಕರ್ಕೋತಾ ಇದ್ದೀನಿ. ನಾನು ಮಾಡ್ತಕ್ಕಂಥ ಅಡುಗೆ ಅಥವಾ ಏನೇ ಇರಲಿ ಮಾಡ್ತಕ್ಕಂಥ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ಗೆ ಕೂಡ ಶೇರ್ ಮಾಡಿ. ವಿಡಿಯೋ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಳ್ಳೆಯ ಕಮೆಂಟ್ಸನ್ನು ಬರೀರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾ ಮನೇಲಿ ಮಾಡ್ತಕ್ಕಂಥ ಏನೇ ಅಡುಗೆ ಇದ್ದರೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ, ನನ್ನಿಂದ ಇನ್ನೊಬ್ಬರಿಗೆ ಯಾವುದಾದ್ರೂ ಹೊಸದಾಗಿ ಗೊತ್ತಾಗಲಿ ಅಂತ, ನಿಮಗೆ ಇನ್ಯಾವುದಾದ್ರೂ ಹೊಸ ಸ್ವೀಟ್ ರೆಸಿಪಿ ಗೊತ್ತಿದ್ದರೆ ಖಂಡಿತವಾಗಿ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನೇ ಮಾಡಿ ನಿಮ್ಗೆ ತೋರಿಸ್ತೀನಿ. ಓಕೆ, ಇಲ್ಲಿ ನೋಡಿ ಸಕ್ಕರೆ ಪಾಕ ಆಲ್ರೆಡಿ ಆರಿದೆ. ಈ ಪುರಿನ ಏನು ಕರೆದಿಟ್ಕೊಂಡಿದ್ವಿ ಅಲ್ವಾ, ಇವಾಗ ಇದನ್ನು ಸಕ್ಕರೆ ಪಾಕದಲ್ಲಿ ಒಂದು 2 ನಿಮಿಷ 2 ನಿಮಿಷ ಕಾಲ ಅದನ್ನು ಸಕ್ಕರೆ ಪಾಕದಲ್ಲಿ ಎದ್ದಿ ಎದ್ದಿ ತೆಗಿಬೇಕಾಗುತ್ತೆ ಸ್ನೇಹಿತರೆ.
ಪುರಿ ಬಿಸಿ ಇರುವಾಗಿದ್ದರೂ ಪರವಾಗಿಲ್ಲ, ಒಂದು ಸ್ವಲ್ಪ ತಣ್ಣಗೆ ಉಗುರು ಬೆಚ್ಚಗಾದರೂ ಪರವಾಗಿಲ್ಲ. ಆ ಸಕ್ಕರೆ ಪಾಕದಲ್ಲಿ 1 ನಿಮಿಷಗಳ ಕಾಲ ಪುರಿನ ಚೆನ್ನಾಗಿ ಎದ್ದಿ ಸಕ್ಕರೆಯಿಂದ ಪುರಿನ ತೆಗೆದು ಒಂದು ಪ್ಲೇಟ್ ಒಳಗೆ ಇಟ್ಕೊಂಡ್ಬಿಡಿ ಸ್ನೇಹಿತರೆ. ಈ ಒಂದು ವಿಡಿಯೋ ಖಂಡಿತವಾಗೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮತ್ತು ಹೊಸದಾಗಿ ವಿಭಿನ್ನವಾಗಿ ಇರ್ತಕ್ಕಂಥ ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬರೋಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ನಮ್ಮ ಸ್ವೀಟ್ ಪುರಿ ರೆಡಿ ಆಯಿತು. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ನೋಡಿದ್ರಲ್ಲ ಸ್ನೇಹಿತರೆ, ಮಾಡೋದು ತುಂಬ.